ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ವೈಕುಂಠ ಏಕಾದಶಿ 22ನೇ ತಾರೀಕು ನಾವು ಆಚರಣೆಯನ್ನು ಮಾಡಬೇಕಾ, 23ನೇ ತಾರೀಕು ನಾವು ಆಚರಣೆಯನ್ನು ಮಾಡಬೇಕಾ, ಯಾವ ದಿನ ಉಪವಾಸನ ಮಾಡಬೇಕು, ತುಂಬಾ ಬಹಳ ಮುಖ್ಯವಾಗಿ ಯಾವ ದಿನ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದ್ರೆ ನಮಗೆ ವಿಶೇಷ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅನ್ನೋದು ಕೆಲವೊಬ್ಬರಿಗೂ ಕೂಡ ಕುತೂಹಲದ ವಿಷಯವಾಗಿರುತ್ತದೆ. ಈ ಮಾಹಿತಿನ ಇವತ್ತು ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವರ್ಷದಲ್ಲಿ ಹಲವಾರು ಏಕಾದಶಿಗಳು ಬರುತ್ತವೆ.
24 ಏಕಾದಶಿಗಳನ್ನು ಕೂಡ ಆಚರಣೆಯನ್ನು ಮಾಡಲೇಬೇಕು ಅಂತ ಏನಿಲ್ಲ. ಈ ಒಂದು ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡೋದ್ರಿಂದ ಅದೆಷ್ಟೋ ಪುಣ್ಯ ಫಲಗಳು ಪ್ರಾಪ್ತಿಯಾಗ್ತವೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತವೆ. ಪ್ರತಿಯೊಂದು ಏಕಾದಶಿಗಳನ್ನ ಆಚರಣೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಆದರೆ ಪ್ರತಿಯೊಂದನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋರು ನೀವು ವೈಕುಂಠ ಏಕಾದಶಿಯನ್ನು ವರ್ಷಕ್ಕೆ ಒಮ್ಮೆ ನಾವು ಆಚರಣೆಯನ್ನು ಮಾಡೋದ್ರಿಂದ ಅದೆಷ್ಟೋ ಕಷ್ಟಗಳು ನಮಗೆ ಕಳೆದು ಪುಣ್ಯ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳ್ತಾರೆ. ಆದ್ದರಿಂದ ವೈಕುಂಠ ಏಕಾದಶಿ ನಮಗೆ ವಿಶೇಷವಾಗಿ 22ನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿಯ ತಿಥಿ ಪ್ರಾರಂಭವಾಗುತ್ತದೆ. ಅಂದರೆ ಶುಕ್ರವಾರ 8:17 ಇದು ಬೆಳಿಗ್ಗೆ ಪ್ರಾರಂಭವಾದರೆ 22ನೇ ತಾರೀಕು, 23ನೇ ತಾರೀಕು ಅಂದರೆ ಶನಿವಾರ 7:12 ಈ ವೈಕುಂಠ ಏಕಾದಶಿಯ ತಿಥಿ ಇರುತ್ತದೆ. ನಾವು ಯಾವ ದಿನ ಆಚರಣೆಯನ್ನು ಮಾಡಬೇಕು ಅಂತಂದರೆ ಯಾವುದೇ ಒಂದು ಪೂಜೆ ಆಗಿರ್ಬೋದು ಅಥವಾ ವಿಶೇಷವಾದ ದಿನ ಆಗಿರ್ಬೋದು ಅಥವಾ ಏಕಾದಶಿ ಆಗಿರ್ಬೋದು, ಸೂರ್ಯೋದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ
23ನೇ ತಾರೀಕು ಅಂದರೆ ಶನಿವಾರ ಸೂರ್ಯೋದಯ ಸಮಯ 7:08 ಇರುತ್ತದೆ. ಆದ್ರಿಂದ ವೈಕುಂಠ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ಕೊಬೇಕಾಗಿರೋದು ವಿಶೇಷವಾಗಿ ಶನಿವಾರದ ದಿನ. ಸೂರ್ಯೋದಯ ದಿನ ಏಕಾದಶಿ ತಿಥಿ ಇರುವುದರಿಂದ ಇಡೀ ದಿನ ನಾವು ಏಕಾದಶಿಯನ್ನ ಆಚರಣೆಯನ್ನ ಮಾಡಬಹುದು. 23ನೇ ತಾರೀಕು ಶನಿವಾರ 7:12 ವೈಕುಂಠ ಏಕಾದಶಿ ತಿಥಿಯು ಕೊನೆಯಾಗುತ್ತದೆ. ಅಂದರೆ ಈ ದಿನ ಶನಿವಾರ ಸೂರ್ಯೋದಯ ಸಮಯ 7:08 ಇರುತ್ತದೆ. ಆದ್ರಿಂದ ಯಾವುದೇ ಒಂದು ಏಕಾದಶಿಯು ಸೂರ್ಯೋದಯ ಸಮಯದಲ್ಲಿ ಬಂದರೆ ಅದು ತುಂಬಾನೇ ಒಂದು ಫಲವನ್ನ ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಶನಿವಾರ 23ನೇ ತಾರೀಕು ಈ ವೈಕುಂಠ ಏಕಾದಶಿಯನ್ನ ಆಚರಣೆಯನ್ನ ಮಾಡಬಹುದು.
ಜೊತೆಗೆ ಸೂರ್ಯೋದಯದ ದಿನ ಏಕಾದಶಿ ತಿಥಿ ಇರುವುದರಿಂದ ಇಡೀ ದಿನ ನಾವು ಏಕಾದಶಿಯನ್ನ ಆಚರಣೆಯನ್ನ ಮಾಡಬಹುದು. ಅದಕ್ಕಾಗಿಯೇ ಶನಿವಾರ 23ನೇ ತಾರೀಕು ಭರಣಿ ನಕ್ಷತ್ರದಲ್ಲಿ ಶುಭ ಯೋಗದಲ್ಲಿ ನಾವು ಈ ವೈಕುಂಠ ಏಕಾದಶಿಯನ್ನ ಆಚರಣೆಯನ್ನ ಸಂಪೂರ್ಣವಾಗಿ ಆಚರಣೆಯನ್ನ ಮಾಡಬಹುದು. ಜೊತೆಗೆ ವೈಕುಂಠ ಏಕಾದಶಿಯ ಉಪವಾಸವನ್ನು ನಾವು ಯಾವ ದಿನ ಆಚರಣೆಯನ್ನ ಮಾಡಬೇಕು ಅಂತ ನೋಡೋದಾದ್ರೆ, ನಾವು ಕೆಲವೊಬ್ರು 22ನೇ ತಾರೀಕು ವೈಕುಂಠ ಏಕಾದಶಿಯ ತಿಥಿಯ ಆರಂಭವಾದಾಗಲೇ ಉಪವಾಸವನ್ನ ಮಾಡ್ತಾರೆ. ಅಂದ್ರೆ ವಿಶೇಷವಾಗಿ 23ನೇ ತಾರೀಕು ಶನಿವಾರ ನಾವು ಭರಣಿ ನಕ್ಷತ್ರದಲ್ಲಿ ವಿಶೇಷ ಯೋಗ ಇರುವುದರಿಂದ ನಾವು ಶನಿವಾರ ಉಪವಾಸವನ್ನ ಆಚರಣೆಯನ್ನ ಮಾಡೋದು ತುಂಬಾನೇ ಬಹಳ ಮುಖ್ಯ. ವೈಕುಂಠ ಏಕಾದಶಿ ಧನುರ್ಮಾಸದಲ್ಲಿ ಬಂದಿರುವುದರಿಂದ ತುಂಬಾನೇ ಒಂದು ಫಲಗಳನ್ನ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ 23ನೇ ತಾರೀಕು ಶನಿವಾರ ಏಕಾದಶಿಯನ್ನ ಆಚರಣೆಯನ್ನ ಮಾಡಿ. ನಾವು ಮಾಡಿದ ಪೂಜೆ, ವ್ರತ ಎಲ್ಲವೂ ಕೂಡ ದೇವರಿಗೆ ತಲುಪಿದೆಯಾ? ನಾವು ಎಷ್ಟೊಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತೀವಿ, ಆದರೂ ಕೂಡ ನಮಗೆ ಯಾವುದೇ ಕಷ್ಟಗಳು ನಮಗೆ ಕಳೀತಿಲ್ಲ, ಇನ್ನೂ ಕಷ್ಟಗಳು ಜಾಸ್ತಿನೇ ಆಗ್ತಿರ್ತವೆ ಅಂತ ಕೆಲವೊಬ್ಬರು ತುಂಬಾ ಚಿಂತೆ ಮಾಡ್ತಿರ್ತಾರೆ. ನಾವು ಮಾಡಿದಂಥ ಒಳ್ಳೆ ಕೆಲಸಗಳು ಒಂದಲ್ಲ ಒಂದು ದಿನಕ್ಕೆ ಅವು ಫಲವನ್ನು ಕೊಡುತ್ತವೆ. ಒಳ್ಳೆತನಕ್ಕೆ ಯಾವತ್ತೂ ಕೂಡ ದೇವರ ಆಶೀರ್ವಾದ ಅನ್ನೋದು ಇದ್ದೇ ಇರುತ್ತದೆ, ಕಾಯಬೇಕು ಅಷ್ಟೇ.
ಈ ವೈಕುಂಠ ಏಕಾದಶಿಗೆ ಏಕೆ ಇಷ್ಟೊಂದು ಮಹತ್ವವಿದೆ, ವಿಶೇಷತೆ ಇದೆ ಅಂತ ನಾವು ನೋಡೋದಾದ್ರೆ, ಹಿಂದೂ ಪುರಾಣಗಳ ಪ್ರಕಾರ ವೈಕುಂಠ ಏಕಾದಶಿಯ ಈ ಪವಿತ್ರ ದಿನದಂದು ಸಾಗರ ಮಂಥನವನ್ನ ನಡೆಸಲಾಯಿತು ಅಂತ ಹೇಳಲಾಗುತ್ತೆ. ಈ ಸಾಗರ ಮಂಥನದ ಸಮಯದಲ್ಲಿ ಕ್ಷೀರಸಾಗರದಿಂದ ದೈವಿಕ ಅಮೃತವು ಹೊರಹೊಮ್ಮಿತು. ಆ ಅಮೃತವನ್ನ ದೇವಾನುದೇವತೆಗಳೆಲ್ಲರ ನಡುವೆ ವಿತರಿಸಲಾಯಿತು. ಆದ್ದರಿಂದ ಈ ಮಂಗಳಕರವಾದ ದಿನದಂದು ಸಾಯುವ ಜನರು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತರಾಗುತ್ತಾರೆ ಮತ್ತು ಭಗವಾನ್ ವಿಷ್ಣುವಿನ ಸ್ವರ್ಗೀಯ ನಿವಾಸವನ್ನ ಕಾಣುತ್ತಾರೆ, ವೈಕುಂಠ ಧಾಮವನ್ನ ತಲುಪುತ್ತಾರೆ ಅಂತ ನಂಬಲಾಗಿದೆ. ಅಂದ್ರೆ ಈ ದಿನ ಎಷ್ಟೋ ಪಾಪಕರ್ಮಗಳನ್ನು ನಾವು ತಿಳಿದೋ ತಿಳಿಯದೇನೆ ನಮ್ಮ ಜೀವನದಲ್ಲಿ ಮಾಡ್ತೀವಿ. ಅದೆಲ್ಲದೂ ಕೂಡ ಈ ದಿನ ನಾವು ವಿಷ್ಣುವನ್ನ ಆರಾಧನೆಯನ್ನ ಮಾಡೋದ್ರಿಂದ ಆ ಮೋಕ್ಷವನ್ನ ಪಡಿಬಹುದು ಅಂತಾನೆ ಹೇಳ್ಬೋದು. ಜೊತೆಗೆ ಏಳೇಳು ಜನ್ಮಗಳ ಪಾಪ ಕಳೆದು ಮೋಕ್ಷವನ್ನು ಸಂಪಾದಿಸುವ ದಿನ ಅಂತಲೂ ಕೂಡ ಈ ವೈಕುಂಠ ಏಕಾದಶಿಯನ್ನ ಕರೆಯಲಾಗುತ್ತದೆ. ಸ್ವರ್ಗದ ಬಾಗಿಲನ್ನು ತೆಗೆಯುವ ಶ್ರೇಷ್ಠವಾದ ದಿನ ಅಂತಲೂ ಕೂಡ ಈ ವೈಕುಂಠ ಏಕಾದಶಿಯನ್ನ ಕರೆಯಲಾಗುತ್ತಾರೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದೆಷ್ಟೋ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ. ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ತುಂಬಾ ಸ್ಫೂರ್ತಿ ಸಿಗೋದಕ್ಕೆ ಸಹಾಯವಾಗುತ್ತದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಉಪಯುಕ್ತ ಅನಿಸಿದ್ರೆ ನಿಮ್ಮ ಸ್ನೇಹಿತರು ಕೂಡ ಈ ವಿಷಯವನ್ನು, ಈ ಮಾಹಿತಿಯನ್ನು ಶೇರ್ ಮಾಡಿ.
ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನು ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.